ಸಾನ್ಯಾ ಮೇಡಮ್, ಈ ಸಿನಿಮಾದಲ್ಲಿ ಎಷ್ಟು ಜನ ಹೀರೋ? ಈ ಸಿನಿಮಾದಲ್ಲಿ ಎಷ್ಟು ಜನ ಹೀರೋ? ಒಬ್ರೇನಾ? ನೋ, ಇಲ್ಲಿ ನೋಡಿ ಎಷ್ಟು ಜನ ಹೀರೋ ಇದಾರೆ.
ಇಂದ್ರಜಿತ್ ಸರ್ ಸಿನಿಮಾ ಅಂದಮೇಲೆ ಒಂದಕ್ಕಿಂತ ಜಾಸ್ತಿ ಹೀರೋ, ಹೀರೋಯಿನ್ಸು, ಟೆಕ್ನಿಷಿಯನ್ಸ್ ಇದ್ರೆ ಅದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಅವ್ರು ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾರೆ.
ಏ ಸೂಪರ್. ಸೊ ಸರ್ ಬಂದಿದ್ದಾರೆ ಇವತ್ತು, ನೋಡೋಣ ಯಾರಾದ್ರೂ ಒಂಚೂರು ಏನಾರ ಡೈಲಾಗ್ ಗಿಲಾಗ್ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಇಂಪ್ರೆಸ್ ಮಾಡಿ ಸರ್ ನೆಕ್ಸ್ಟ್ ಸಿನಿಮಾಗೆ ಹಾಕೋಬಹುದು. ಹೀರೋಗ್ ಮಾತ್ರ ಅವಕಾಶ, ಯಾಕೆಂದ್ರೆ ಹೀರೋಯಿನ್ ಆಲ್ರೆಡಿ ಸೆಲೆಕ್ಟ್ ಆಗಿದೆ, ಹೀರೋಗ್ ಮಾತ್ರ ಅವಕಾಶ. ಓಕೆ, ಇಲ್ಲ ಇಲ್ಲ ನಿಮ್ಗೂ ಚಾನ್ಸ್ ಕೊಡೋಣ. ಓಕೆ, ಸೊ ಈಗ ನಮ್ಮ ಹುಡುಗಿರು ಹುಡುಗರೆಲ್ಲ ಒಂದಷ್ಟು ಪ್ರಶ್ನೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. So ready to answer? Okay, question ಬರ್ಲಿ. ಕ್ವಶನ್ ಕೇಳಕ್ ರೆಡಿ ಇಲ್ವಾ ಯಾರು? ಓಕೆ, ನಾವೇ ಒಂದು ಎಸ್ ಆರ್ ನೋ ಗೇಮ್ ಆಡ್ಬಿಡೋಣ.
ಅವ್ರು ಯಾರು ಗುರು?
ಓಕೆ, ಸೊ ಕ್ವಶನ್ ಕೇಳೋರು ಆಲ್ರೆಡಿ ರೆಡಿ ಆಗಿ ವೇದಿಕೆ ಮೇಲೆ, ಓಕೆ ವೇದಿಕೆ ಸೆಂಟರ್ ಬನ್ನಿ, ವೇದಿಕೆಗೆ ಆಲ್ರೆಡಿ ರೆಡಿ ಆಗಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ಅವ್ರನ್ನ welcome ಮಾಡೋಣ. ಈ ಕ್ವಶನ್ ಕೇಳೋರೆಲ್ಲ ಬರ್ರಮ್ಮ. ನಾನು ಕ್ಯೂರಿಯಾಸಿಟಿ ಇದ್ದೀನಿ, ಯಾವ ಕ್ವಶನ್ ಕೇಳ್ಬೋದು ಇವರು ಅಂತ ನೋಡೋಣ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನ್ ಗೊತ್ತಾ, ನಾನ್ ಬಂದಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. Okay, so yes or no games ಆಡ್ಸೋಣ. So ಇದು ಟ್ವಿಸ್ಟ್ ಏನಂದ್ರೆ ಎಸ್ ಆರ್ ನೋ ಗೇಮ್ ಇರುತ್ತೆ, ನೀವಿಬ್ರು ಪ್ಲೇ ಮಾಡ್ತೀರಾ, ಬಟ್ ಕ್ವಶನ್ ಕೇಳೋದು ನಾನಲ್ಲ, ಸ್ಟೂಡೆಂಟ್ಸ್. ಓಕೆನಾ? ಸ್ಟೂಡೆಂಟ್ಸ್ ಕ್ವಶನ್ ಎಲ್ಲ ಒಂದ್ ಸ್ವಲ್ಪ ತಳಕಂ ಪಳಕನೇ ಇರುತ್ತೆ, ಅದ್ರ ಅನುಭವ ಇಲ್ಲಿರೋ ಟೀಚರ್ಸ್ಗೆಲ್ಲ ಆಗಿರುತ್ತೆ ಆಲ್ರೆಡಿ. ಬಟ್ ಓಕೆ, ರೆಡಿನಾ? Yes, come on stage. ಅವ್ರಿಗೆ ಬರ್ಲಿ ಜೋರದ ಚಪ್ಪಾಳೆ.
ರವಿ,
ಮೊದಲ ಪ್ರಶ್ನೆ.
ಮೊದಲ ಪ್ರಶ್ನೆ ಇಬ್ಬರಿಗೂ, ಸೆಟಲ್ ಯಾವತ್ತಾರು ಒಬ್ರ ಮೇಲೆ ಒಬ್ರು ಪ್ರಾಂಕ್ ಮಾಡಿದ್ದೀರಾ? ಎಸ್ ನೋನಾ?
ಬಟ್ ಸೆಟಲ್ ಅಲ್ಲ, ಪ್ರಮೋಷನಲ್ ಪ್ರಮೋಷನಲ್ ಆಕ್ಟಿವಿಟೀಸ್ ಮಾಡಬೇಕಾದ್ರೆ ನನ್ನ ಪ್ರಾಂಕ್ ಮಾಡಿ ಅಳಿಸ್ಬಿಟ್ಟಿದ್ದಾರೆ ಸಮರ್ಜಿತ್ ಅವರು. ಅದಕ್ಕೆ ಎಸ್.
ನಾನು ನಿಂದೆ.
ನಾನು ಆಕ್ಚುಲಿ ಪ್ರಾಂಕ್ ಮಾಡಿಲ್ಲ, ಪ್ರಾಂಕ್ ಆಗ್ತಾ ಇದೆ ಅಂತ ಹೇಳಿದ್ ನಾನು ಹೇಳೋದು ಮರ್ತೋಗ್ಬಿಟ್ಟೆ. ಅದಕ್ಕೆ ಸ್ವಲ್ಪ ಹಂಗೆ ಸೆಟ್ಟಲ್ಲಿ ಹಂಗೆ ಹಿಂಗೆ ಪ್ರಾಂಕ್ ಇತ್ತು. ಬಟ್ ಒನ್ಸ್ ಮೈಕ್ ಕೊಟ್ಟಿರೋದಕ್ಕೆ ಒಂದ್ಸಲ ನಾನು ಎಲ್ಲರಿಗೂ ನಮಸ್ಕಾರ ಹೇಳಬೇಕು. ಇಲ್ಲಿ ಬಂದಿರೋಕೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಈ ಕ್ರೌಡ್ ನಾನು ಈ ಥರ ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಿಜವಾಗ್ಲೂ. ಆ ಸೂಪರ್ ಆಗಿದೆ.
ಇದೇ ತರ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಇರ್ಲಿ. ನಾವು ಯುವಕರು ಯುವಕರನ್ನ ಬೆಳೆಸ್ಬೇಕು, ನಮ್ ಕನ್ನಡಿಗರು ಕನ್ನಡಿಗರು ಬೆಳೆಸ್ಬೇಕು. ಏನಂತೀರಾ? ಬಂದ್ ಸಿನಿಮಾ ನೋಡಿ, ಖಂಡಿತ ಎಲ್ರೂ ಮಜಾ ಮಾಡ್ತೀರಾ, ಆಯ್ತಾ? Thank you.
Actually first college ಬಂತಂತೆ, ಆಮೇಲೆ ಇವ್ರನ್ನೆಲ್ಲ ನೋಡ್ಬಿಟ್ಟು ನವರಂಗ್ ಥಿಯೇಟರ್ ಆಮೇಲೆ ಕಟ್ಸಿದಂತೆ ಪಾಪ. ಇವರೆಲ್ಲ ನವರಂಗ್ ಥಿಯೇಟರ್ ಅಲ್ಲೇ ಅರ್ಧ ಬ್ಯುಸಿ ಇರ್ತಾರ ಅಲ್ವೇನ್ರೋ? ಏ ಹ್ಞೂ ಅನ್ರೋ, ಯಾಕೆಂದ್ರೆ ಕನ್ನಡ ಸಿನಿಮಾ ನೋಡ್ಬೇಕು, ಅದನ್ನ ಎಂಕರೇಜ್ ಮಾಡ್ತಿರೋದು ನೀವುಗಳೇ. ಸೊ ನಿಮ್ಗೆ ನಮ್ ಕಡೆಯಿಂದ ತುಂಬಾ ತುಂಬಾ thanks ಅಂತ ಹೇಳ್ತಾ ಈಗ ಮೇಡಮ್ ನೀವೊಂದೆರಡು ಮಾತಾಡ್ಬಿಡಿ, ನಮ್ಮ ಹುಡುಗರೆಲ್ಲ ಅವಾಗ್ಲಿಂದ ಪೀಡಿಸ್ತಾರೆ.
ಹೇಗಿದ್ದೀರಾ M E S? M E S ಇಷ್ಟೇನಾ ಹವಾ ಇರೋದು? Thank you so much. ಇಷ್ಟೇ ಹುಮ್ಮಸ್ಸಿಂದ ಹೋಗಿ ಕನ್ನಡ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ವೀಕ್ಷಿಸಿ, ಎಸ್ಪೆಷಲಿ ನಮ್ಮ gowri ಚಿತ್ರವನ್ನ ಇಲ್ಲೇ ಪಕ್ಕದಲ್ಲಿ ನವರಂಗ್ ಥಿಯೇಟರ್ಗಾದ್ರೂ ಹೋಗ್ತೀರಾ ಅಥವಾ ಎಲ್ಲಿದೆಯೋ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾವನ್ನು ನೋಡಿ. ಇವತ್ತು ನಮ್ಮ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದೆ. ಸೊ ನೀವೆಲ್ಲ ಕಾತುರದಿಂದ ಕಾಯ್ತಾ ಇರ್ತೀರಾ, ನನಗೆ ಅಷ್ಟೇ ಪ್ರೋತ್ಸಾಹ ಪ್ರೀತಿ ನೀಡಿದ್ದೀರಾ. Thank you so so much. ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ಇವತ್ತು ಬಂದು ನಮಗೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಬೇಕು, ಹೆಚ್ಚಾಗ್ಬೇಕು, ಹಿಂಗೆ ಇರೋದು ಬೇಡ, ಇನ್ನೂ ಹೆಚ್ಚಾಗ್ಬೇಕು. ನಾವು ನಿಮಗೆ ಮನೋರಂಜನೆ ಕೊಡ್ತೀವಿ, ನೀವು ನಮ್ಗೆ ಅಷ್ಟೇ ಪ್ರೀತಿ ಕೊಡಿ ಅಂತ ಕೇಳ್ಕೊತೀನಿ. Thank you.
Most welcome. And yes, ಇನ್ನೊಂದು ಕ್ವಶನ್.
ನಿಮ್ ಕ್ಲೋಸ್ ಫ್ರೆಂಡ್ಸ್ ಏನಾದ್ರು ನಿಕ್ ನೇಮ್ ಇಂದ ಕರೀತಾರ ಇಬ್ರಿಗೂ? ಅದೇನದು?
ನನ್ನ ಎಲ್ಲರೂ ಸಮರ್ ಅಂತಾನೆ ಕರೀತಾರೆ ಸರ್. ಎಲ್ಲ ನಮ್ಮ ಮಧ್ಯೆ.
ಸಾನು ಅಂತ ಕರೀತಾರೆ, ಸ್ಯಾನ್ ಅಂತ ಕರೀತಾರೆ. ಈಗ ನನ್ನ ಈಗ ನನ್ನ ಸ್ಯಾಮ್ ಅಂತ ಕರೆದ್ರು ಬೇಜಾರಿಲ್ಲ, ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಹೆಸರು ಸಮ ಅಂತ.
Okay, and next question.
ಅಕ್ಕಪಕ್ಕ ಯಾರು ಇಲ್ಲದೆ ಇದ್ದಾಗ ಖುಷಿಯಾಗಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಯಾರ್ಯಾರು ನೋಡಿರೋ ಇನ್ಸಿಡೆಂಟ್ ಇದೆಯಾ?
ಅದು ಖುಷಿಯಾಗಲ್ಲ ಕಣೋ, ಒಬ್ರೇ ಇದ್ದಾಗ ಹುಚ್ಚುಚ್ಚಂಗ್ ಡ್ಯಾನ್ಸ್ ಮಾಡ್ತಿರ್ತೀವಿ, ಅದನ್ನ ನೋಡಿದ್ರ ಅಂತ ಕೇಳಬೇಕು. ಅದನ್ನ ಯಾರಾದ್ರೂ ನೋಡಿದಾರ? ನೋಡಿದಾರಾ ಇಬ್ರಿಗೂ? ಯಾವಾಗ, ಎಲ್ಲಿ, ಯಾರು?
ಅಪ್ಪು ಸಾಂಗ್ ಪ್ಲೇ ಆದಾಗ ಎಲ್ಲರೂ ಹುಚ್ಚದಾಗೆ ಡ್ಯಾನ್ಸ್ ಮಾಡೋದು ತಾನೇ? ಏನ್ ಹೇಳ್ತೀರಾ? ಆ
ಯಾರು ನೋಡಿದ್ದಾರೆ?
ಎಲ್ಲರೂ ನೋಡಿರ್ತಾರೆ. ನಾನೆಲ್ ನಾನೇ ನನ್ನ ರೂಮಲ್ಲಿ ಕೂತ್ಕೊಂಡು ಡ್ಯಾನ್ಸ್ ಮಾಡಲ್ಲ, ಎಲ್ಲ ಕಡೆ ಡ್ಯಾನ್ಸ್ ಮಾಡ್ತಾ ಇರ್ತೀನಿ.
ನನಗೆ ನೃತ್ಯ ಅಂದ್ರೆ ಬಹಳ ಇಷ್ಟ. ಸೊ ಹಾಗಾಗಿ ಅವಾಗವಾಗ ಎಲ್ಲೇ ನಂಗೆ ಎಸ್ಪೆಷಲಿ ಟಮಟೆ ಸದ್ದೆಲ್ಲಾದ್ರೂ ಕೇಳಿಸಿದಾಗ, ಗಣೇಶ ಹಬ್ಬ ಬಂದಾಗ, ನಂಗೊಂದು ಆಸೆ ಇತ್ತು, ಗಣೇಶ ಹಬ್ಬ ಬಂದಾಗ ಆ ಟಮಟೆ ಸದ್ದಿಗೆ ಟಪಾಂಗುಚಿ ಆಡ್ತಾ ಹೋಗಿ ವಿಸರ್ಜನೆ ಮಾಡ್ಬೇಕು ಅಂತ. ಆಸೆನ ನನ್ಸ್ ಕೂಡ ಮಾಡ್ಕೊಂಡ್ಬಿಟ್ಟಿದೀನಿ ಅಲ್ಲಿ ಒಂದು ಗೇಟೆಡ್ ಕಮ್ಯುನಿಟಿಯಲ್ಲಿ. ಸೊ ಅವಾಗ ಎಲ್ರು ಸ್ವಲ್ಪ ನೋಡಿದ್ದಾರೆ. ಇಲ್ಲ ಅಂದ್ರೂ ಮಧ್ಯ ಮಧ್ಯದಲ್ಲಿ ಎಲ್ಲಾದ್ರೂ ಮ್ಯೂಸಿಕ್ ಕೇಳಿಸಿದಾಗ ಗ್ರೂವ್ ಮಾಡ್ತಿರ್ಬೇಕಾದ್ರೆ ನೋಡಿರೋ ಸಿಚುಯೇಷನ್ಸ್ ಉಂಟು.
That's very nice. Next.
ನನ್ನ ಕ್ವಶನ್ ಇಬ್ರಿಗೂ. ನಾನು ಹೇಗೆ ಅಂದ್ರೆ, ಎಲ್ಲರೂ ಆಡ್ಬೇಕಾದ್ರೆ ಅವ್ರ ಜೊತೆ ಸೇರ್ಕೊಂಡು ಆಡ್ತೀನಿ. ಆದ್ರೆ ಅವ್ರು ಸ್ಟಾಪ್ ಮಾಡಿದ ತಕ್ಷಣ ನಾನು ಕಾನ್ಶಿಯಸ್ ಆಗಿ ಸ್ಟಾಪ್ ಮಾಡ್ತೀನಿ. ಸೊ ನಾನು ಪ್ರೈವೇಟ್ ಆಗಿ ಬಾತ್ರೂಮಲ್ಲಿ ಆಡಕ್ಕೆ ಇಷ್ಟಪಡ್ತೀನಿ. ನೀವಿಬ್ರು ನನ್ನ ನಂತರನೇ ಬಾತ್ರೂಮಲ್ಲಿ ಆಡಕ್ಕೆ ಇಷ್ಟಪಡ್ತೀರಾ, ಇಲ್ಲ ಎಲ್ಲರ ಜೊತೆ ಆಡ್ತೀರಾ?
ಬಾತ್ರೂಮ್ ಅಲ್ಲಿ ಯಾವುದು? ಅದೇ ಯಾವ ಹಾಡು?
ಅವ್ರಿಗೆ ಇಷ್ಟ ಬಂದಿದೆ ಅವರ.
ಲೋ, ನೀನ್ ಯಾವ್ದು ಆಡ್ತೀಯೋ?
ಬೇಡ ಅದು.
ಯಾರು ಕೇಳಿಸ್ಕೊಳಕ್ ಆಗದೆ ಇರೋದು ಆಡ್ತದಾನೆ. ಇರ್ಲಿ, ನಿಮ್ದೇನಾದ್ರೂ ಹತ್ರ ಎಕ್ಸ್ಪೀರಿಯನ್ಸ್ ಇದೆಯಾ?
ನಾನು ಖಂಡಿತವಾಗ್ಲೂ ಬಾತ್ರೂಮ್ ಸಿಂಗರೇ. ಯಾಕಂದ್ರೆ ಬಾತ್ರೂಮ್ ಅಲ್ಲಿ ಮಾತ್ರ ಆ ರಿವರ್ಬ್, ಆ ಎಕೋ ಜೊತೆ ನಮಗ್ ನಾವು ಓ ವಾ what a singer ಅಂತ ಅನಿಸ್ತಾ ಇರುತ್ತೆ. ಬಟ್ ಅದನ್ನೇ ಆಚೆ ಬಂದು ಫೋನಲ್ಲಿ ರೆಕಾರ್ಡ್ ಮಾಡಿ ಕೇಳಿಸ್ಕೊಂಡಾಗ ಇಷ್ಟು ಕೆಟ್ಟದಾಗಿದೆಯಾ ವಾಯ್ಸ್ ಅಂತ ಗೊತ್ತಾಗುತ್ತೆ. ಬಟ್ ಸಮರ್ ಮಾತ್ರ ನಿಜವಾಗ್ಲೂ ಬಾತ್ರೂಮ್ ಸಿಂಗರ್ ಅಲ್ವೇ ಅಲ್ಲ, is a very great singer. ಇವತ್ತು ನೀವೆಲ್ಲರೂ ಸೇರಿ ಅವ್ನ ಕೈಲಿ ಒಂದು ಹಾಡು ಹಾಡಿಸ್ಬೇಕು, ಯಾಕಂದ್ರೆ ನಮ್ಮ ಮೂವಿಲಿ ಕೂಡ ಅವ್ನು ಹಾಡು ಹಾಡಿದಾನೆ. ಸೊ ನನ್ನ ರಿಕ್ವೆಸ್ಟ್, ನೀವು ಒಂದ್ ಎರಡು ಸಾಲ ಹಾಡ್ಬೇಕು.
ನಿಜವಾಗ್ಲೂ ನಂಗೇನು ಟ್ರೈನಿಂಗ್ ಇಲ್ಲ, ಸೊ ಚೂರು ಕ್ಷಮಿಸ್ಬಿಡಿ. ಹುಡುಗಿ ಹುಡುಗಿ ನಿನ್ನ ಕಂಡಾಗ ನನ್ನೇ ಮರೆತೆ ನಾನೀಗ, ಮನಸ್ಸು ಮನಸ್ಸು ಮೆಚ್ಚಿಕೊಂಡಾಗ ನಾನೇ ಇಲ್ಲ ನನಗೀಗ.
ನೀನು ಬಳುಕಿ ನಡೆಯುವಾಗ ಬೇಡವೇನ್ರೋ? ಓಕೆ, ಎನಿವೇಸ್, ಸಾರಿ ಸಾರಿ, ಸುಮ್ಮನೆ ಕಂಟಿನ್ಯೂ ಮಾಡಿದೆ ಅಷ್ಟೇ. ಓಕೆ, ಬಟ್ ಹುಡುಗಿರೆಲ್ಲ ಕೂತ್ಕೊಳ್ಳಿ. ನಾನು ಹೇಳಿದ್ರೆ ತಂಗೆ ಬಂದ್ಬಿಟ್ಟು ತಗೊಂಡ್ಬಿಡೋದಲ್ಲ, ನೋ, ಅದಕ್ಕೊಂದು ಚಾನ್ಸ್ ಇದೆ ಸಪ್ರೇಟ್ ಆಗಿ. ಬಟ್ ಓಕೆ, ಈಗ ಕ್ವಶನ್ ಅಂಡ್ ಆನ್ಸರ್ ಮುಗೀತು. ಈಗ ಎಸ್ ನೋ ಬೋರ್ಡ್ ಕೊಟ್ಬಿಡಿ. ಕೊಡಿ ಕೊಡಿ.